ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ZB Official Forumನಲ್ಲಿ ಎಷ್ಟಾಗುತ್ತೆ ಸಂಬಳ, ಜುಲೈನಿಂದ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಹೆಚ್ಚಳ. ವೀಕ್ಷಕರೇ, ಈ ಒಂದು ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸರ್ಕಾರಿ ನೌಕರರ DA ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆತ್ಮೀಯ ವೀಕ್ಷಕರೇ, ಜುಲೈ 2025ರಿಂದ ತುಟ್ಟಿ ಭತ್ಯೆ ಡಿಯರ್ನೆಸ್ ಅಲವೆನ್ಸ್ DA 3%ರಷ್ಟು ಹೆಚ್ಚಳವಾಗಲಿದೆ. ಇದರೊಂದಿಗೆ DA 55%ರಿಂದ 58ಕ್ಕೆ ಏರಿಕೆಯಾಗುವ ನಿರೀಕ್ಷೆ ಇದೆ. ಈ ನಿರ್ಣಯದಿಂದ ದೇಶದ 50 ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, 65 ಲಕ್ಷ ಪಿಂಚಣಿದಾರರು ಲಾಭ ಪಡೆಯಲಿದ್ದಾರೆ. ತುಟ್ಟಿ ಭತ್ಯೆ ಎಂಬುದು ಸರ್ಕಾರಿ ನೌಕರರ ವೇತನದ ಶೇಕಡಾವಾರು, ಏನು ಮೂಲ ವೇತನ ಇರುತ್ತೆ ಅದರ ಶೇಕಡಾವಾರು ಪ್ರಮಾಣದಲ್ಲಿ ನೀಡಲಾಗುವ ಹೆಚ್ಚುವರಿ ಭತ್ಯೆ. ಹಣದುಬ್ಬರದ ಪರಿಣಾಮವನ್ನು ತಟಸ್ಥಗೊಳಿಸುವುದು ಇದರ ಮುಖ್ಯ ಉದ್ದೇಶ. ಪ್ರತಿ 6 ತಿಂಗಳೊಮ್ಮೆ DAಯನ್ನು ಪರಿಷ್ಕರಿಸಲಾಗುತ್ತದೆ. DA ಹೆಚ್ಚಳಕ್ಕೆ ಕಾರಣಗಳು AICPI ಸೂಚ್ಯಂಕ ಏನಿದೆ ಅದರ 6 ತಿಂಗಳ ಡೇಟಾ. ಸೊ ಸಂಬಳದ ಮೇಲೆ ಪರಿಣಾಮ ಹೇಗೆ ಅನ್ನೋದ್ರ ಬಗ್ಗೆ ನೋಡ್ತಾ ಬಂದರೆ, ನೌಕರರ ಮೂಲ ವೇತನ 30,000 ರೂಪಾಯಿ ಆಗಿದ್ದರೆ ಪ್ರಸ್ತುತ DA 55% ಅಂದರೆ 16,500. ಹೊಸ DA 58% ಆದರೆ 17,400 ರೂಪಾಯಿ. ಸೊ ಮಾಸಿಕ ಲಾಭ 900 ರೂಪಾಯಿ ಹೆಚ್ಚಳವಾಗುತ್ತೆ. ವಾರ್ಷಿಕ ಲಾಭ 10,800. ಈ ಥರ ನೀವು ನಿಮ್ಮ DA, ನಿಮ್ಮ ಬೇಸಿಕ್ ಸ್ಯಾಲ್ರಿ ಎಷ್ಟಿದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. ಅದರ ಬಗ್ಗೆ ನಾವು ಡೀಟೇಲ್ ಇನ್ಫಾರ್ಮೇಷನ್ನ ನೀಡ್ತೇವೆ. Thank you friends.